ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ಕಾಲಘಟ್ಟದಲ್ಲಿ ಈ ಥೈರಾಯ್ಡ್ ಸಮಸ್ಯೆ ಅನ್ನುವಂಥದ್ದು ತೀರಾ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಎಷ್ಟೊಂದು ಜನರಲ್ಲಿ ಮನೆ ಮನೆಗಳಲ್ಲಿ ಥೈರಾಯ್ಡ್ ಸಮಸ್ಯೆಯಿಂದ ಬಳಲುವವರ ಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲಿಯೂ ವಿಶೇಷವಾಗಿ ಮಹಿಳೆಯರಲ್ಲಿ ಈ ಒಂದು ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಿದ್ರೆ ಈ ಒಂದು ಥೈರಾಯ್ಡ್ ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರ ಇದೆಯಾ? ಸಂಪೂರ್ಣವಾದ ಒಂದು ಪರಿಹಾರವನ್ನು ಥೈರಾಯ್ಡ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಯಾವ ರೀತಿಯ ಆಹಾರ ಪದ್ಧತಿ, ಯಾವ ರೀತಿಯ Panchakarma ಚಿಕಿತ್ಸೆಗಳು, ಯಾವ ರೀತಿಯ ಜೀವನ ಶೈಲಿಯ ಬದಲಾವಣೆ ಈ ಒಂದು ಥೈರಾಯ್ಡ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಾಯ ಆಗಬಹುದು ಅನ್ನೋದರ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ಇದೇ ಚಾನಲಲ್ಲಿ ಮಾತ್ರ ನಿಮಗೆ ಲಭ್ಯ ಇರುತ್ತೆ. ಹಾಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಥೈರಾಯ್ಡ್ ಸಮಸ್ಯೆ ಅನ್ನುವಂಥದ್ದು ಒಂದು ಹಾರ್ಮೋನ್ ಸಂಬಂಧಿತವಾದಂಥ ಸಮಸ್ಯೆ. ಹಾರ್ಮೋನ್ಸ್ಗಳು ಅಂದರೆ ಏನು? ನಮ್ಮ ದೇಹದಲ್ಲಿ ದೇಹದ ಎಲ್ಲ ರೀತಿಯ ಚಯಾಪಚಯ ಕ್ರಿಯೆಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿಕ್ಕೆ ಅನುಕೂಲ ಆಗಲಿಕ್ಕೆ ಅಂತ ಮಿದುಳು ಕೆಲವೊಂದಿಷ್ಟು ದ್ರವಗಳನ್ನು ದೇಹದ ವಿವಿಧ ಅಂಗಾಂಗಗಳಲ್ಲಿ ಸ್ರವಿಸುವ ರೀತಿಯಲ್ಲಿ ಮಾಡುತ್ತೆ. ಈ ದ್ರವಗಳಿಂದಾಗಿ ನಮ್ಮ ದೇಹದಲ್ಲಿ ಎಲ್ಲ ಚಯಾಪಚಯ ಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ಸುಸೂತ್ರವಾಗಿ ನಡೆದಾಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಕೆಲವೊಮ್ಮೆ ಜೀವನ ಶೈಲಿಯಲ್ಲಿ ಮಾಡುವ ಮಿಸ್ಟೇಕ್ಗಳಿಂದ ಆಗಿರ್ಬೋದು, ಆಹಾರ ಪದ್ಧತಿಯಲ್ಲಿ ಮಾಡುವಂತಹ ತಪ್ಪುಗಳಿಂದ ಆಗಿರಬಹುದು, ಅಥವಾ ಜೆನೆಟಿಕಲಿ ಹೆರಿಡಿಟರಿಯಿಂದ ಬರುವಂತಹ ಸಮಸ್ಯೆಗಳಾಗಿರಬಹುದು, ಅಥವಾ ನಮ್ಮ ಮಾನಸಿಕವಾದಂತಹ ಒತ್ತಡಗಳಿಂದ ನಮ್ಮ ಈ ಒಂದು ಹಾರ್ಮೋನ್ಗಳಲ್ಲಿ ಏರುಪೇರು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾರ್ಮೋನ್ಗಳ ಸ್ರವಿಕೆಯಿಂದ ಹಿಡಿದು ಆ ಸ್ರವಿಸಿದ ಹಾರ್ಮೋನಿನ ಕಾರ್ಯಕ್ಷಮತೆಯ ತನಕ ಕೂಡ ಪ್ರಭಾವಕ್ಕೆ ಒಳಗಾಗತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಹಲವಾರು ರೀತಿಯ ಸಿಂಪ್ಟಮ್ಸ್ಗಳು, ತೂಕ ಜಾಸ್ತಿ ಆಗುವಂಥದ್ದು, ತೂಕ ಕಮ್ಮಿ ಆಗುವಂಥದ್ದು, ಅತ್ಯಂತ ಹೆಚ್ಚಿನ ಒಂದು ಹೇರ್ ಫಾಲ್ ಆಗುವಂಥದ್ದು, ಅಥವಾ ಮುಖದ ಮೇಲೆ ದೇಹದ ಮೇಲೆ ಅನ್ವಾಂಟೆಡ್ ಕೂದಲುಗಳ ಬೆಳವಣಿಗೆ ಆಗುವಂಥದ್ದು, ಮೂಳೆಗಳಲ್ಲಿ ಒಂದು ಅಶಕ್ತಿ ಆಗುವಂಥದ್ದು, ಮಾಂಸಖಂಡಗಳಲ್ಲಿ ಸೆಳೆತ ಬರುವಂಥದ್ದು, ಅಷ್ಟೇ ಅಲ್ಲದೆ ಸರಿಯಾದ ನಿದ್ದೆ ಬಾರದಿರುವಿಕೆ ಅಥವಾ ಅತಿಯಾದ ನಿದ್ರೆ ಬರುವಿಕೆ, ಹೀಗೆ ಹಲವಾರು ರೀತಿಯ ಸಿಂಪ್ಟಮ್ಸ್ಗಳನ್ನು ಈ ಹಾರ್ಮೋನ್ಗಳ ಏರುಪೇರಲ್ಲಿ ನೀವು ನೋಡಲಿಕ್ಕೆ ಆಗುತ್ತೆ. ಹಾರ್ಮೋನ್ಗಳ ಏರುಪೇರು ಅಂದಾಗ ಥೈರಾಯ್ಡ್ ಅನ್ನುವಂಥದ್ದು, ಇಲ್ಲಿ hypothyroidism ಅಥವಾ ಹೈಪರ್ ಥೈರಾಯ್ಡಿಸಮ್ ಅನ್ನುವಂಥದ್ದು ಒಂದು ಡಯಾಗ್ನೋಸಿಸ್ ಮಾತ್ರ. ಆದರೆ ನೆನಪಲ್ಲಿ ಇಟ್ಕೊಳ್ಳಿ, ಒಂದು ಸತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸ್ಟಾರ್ಟ್ ಆದರೆ ಹೆಚ್ಚಿನ ಪಕ್ಷದಲ್ಲಿ ಉಳಿದ ಎಲ್ಲ ಹಾರ್ಮೋನ್ಸ್ಗಳು ಇಂಟರ್ ಕನೆಕ್ಟೆಡ್ ಇರುತ್ತೆ. ಅದಕ್ಕಾಗಿಯೇ ನೋಡಿ ಎಷ್ಟೊಂದು ಸತಿ ಹಾರ್ಮೋನ್ ಸಮಸ್ಯೆಗಳು ಅಂದಾಗ ಥೈರಾಯ್ಡ್ ಸಮಸ್ಯೆ ಬಂದವರಲ್ಲಿ ಇರ್ರೆಗ್ಯುಲರ್ ಮೆನ್ಸಸ್ ಇದ್ದೇ ಇರುತ್ತೆ. ಅಂದರೆ ಮುಟ್ಟಿನ ಸಮಯದಲ್ಲಿ ಅನಿಯಮತೆ, ಸರಿಯಾದ ಸಮಯಕ್ಕೆ ತಿಂಗಳು ತಿಂಗಳಿಗೆ ಮುಟ್ಟು ಬಾರದಿರುವಿಕೆ ಅಥವಾ ಪದೇ ಪದೇ ಹತ್ತು ಹದಿನೈದು ದಿನಕ್ಕೊಮ್ಮೆ ಮುಟ್ಟು ಬರುವಿಕೆ, ಅತಿಯಾದ ರಕ್ತಸ್ರಾವವಾಗುವಿಕೆ ಅಥವಾ ರಕ್ತಸ್ರಾವವೇ ಆಗದೇ ಇರುವಿಕೆ, ಇಂತಹ ಸಿಂಪ್ಟಮ್ಗಳನ್ನು ಕೂಡ ನೀವು ಥೈರಾಯ್ಡ್ ವೇರಿಯೇಷನ್ಸಲ್ಲಿ ನೋಡ್ತೀರಾ. ಯಾಕೆ ಅಂತಂದರೆ ಥೈರಾಯ್ಡ್ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆದಾಗ ಅದು ಕೇವಲ ಥೈರಾಯ್ಡ್ ಹಾರ್ಮೋನ್ಗಳಿಗೆ ಮಾತ್ರ ಸೀಮಿತ ಆಗಿರಲ್ಲ, ಉಳಿದ ಹಾರ್ಮೋನ್ಗಳನ್ನು ಕೂಡ ಅದು ಡಿಸ್ಟರ್ಬ್ ಮಾಡುವ ಎಲ್ಲ ಪ್ರಭಾವವನ್ನು ಬೀರುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಅದು ನಿಮ್ಮ ಜೀವನ ಶೈಲಿ ಮತ್ತು ಒತ್ತಡದ ಮೇಲೆ ನಿರ್ಧಾರ ಆಗತ್ತೆ ಯಾವ ಸಿಸ್ಟಮಿಗೆ ಎಫೆಕ್ಟ್ ಮಾಡಬೇಕು ಅಂತ. ಎಷ್ಟೊಂದು ಜನರಲ್ಲಿ ಥೈರಾಯ್ಡ್ ಬಂದವರಲ್ಲಿ ಡಯಾಬಿಟಿಸ್ ಕೂಡ ಒಂದು ಡಯಾಗ್ನೋಸಿಸ್ ಆಗಿ ಬರುವಂತಹ ಸಾಧ್ಯತೆ ಹೆಚ್ಚು. ಅಥವಾ ನೀವೀಗಾಗಲೇ ನೋಡಿರ್ಬೋದು, ನಿಮಗೆ ಥೈರಾಯ್ಡ್ ಶುರುವಾಯಿತು, ಅದೇ ಟೈಮಲ್ಲಿ ಡಯಾಬಿಟಿಸು ಡಯಾಗ್ನೋಸಿಸ್ ಆಯಿತು, ಅದೇ ಟೈಮ್ ನಿಮಗೆ ಮೆನೋಪಾಸ್ ಕೂಡ ಆಗ್ತಾ ಇರ್ತಿತ್ತು. ಹೀಗೆ ಎಲ್ಲ ಈ ಮೂರು ಸಿಂಪ್ಟಮ್ಸ್ಗಳು ಒಟ್ಟಿಗೆ ಬರುವಂತಹ ಸಾಧ್ಯತೆ ಹೆಚ್ಚು. ಹೌದು ವೀಕ್ಷಕರೇ, ಹಾರ್ಮೋನ್ಸ್ಗಳನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾರ್ಮೋನ್ಸ್ಗಳು ನಮ್ಮ ಇಡೀ ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು, ಮಾಂಸಖಂಡಗಳಿಂದ ಹಿಡಿದು ನಿಮ್ಮ ಮೂಳೆಗಳಿಂದ ಹಿಡಿದು ರಕ್ತದ ಗುಣಮಟ್ಟಕ್ಕೆ ಹಿಡಿದು ಕೂದಲು, ಚರ್ಮ, ಆಹಾರ ಸೇವನೆ, ನಿಮ್ಮ ದೇಹದ ತೂಕ, ನಿಮ್ಮ ಮಾನಸಿಕವಾದಂತಹ ಒಂದು ಪ್ರಶಾಂತತೆ, ಈ ಎಲ್ಲ ವಿಷಯಕ್ಕೆ ಕೂಡ ಈ ಹಾರ್ಮೋನ್ಸ್ಗಳು ಬೇಕೇ ಬೇಕು. ನಮ್ಮ ದೇಹದಲ್ಲಿನ ಹಾರ್ಮೋನ್ಸ್ಗಳು ಒಂದಕ್ಕೆ ಒಂದು ಇಂಟರ್ ಕನೆಕ್ಟೆಡ್ ಇರುವಂಥದ್ದು. ಹೇಗೆ ಎಲ್ಲ ನದಿಗಳು ಬಂದು ಕೊನೆಯಲ್ಲಿ ಸಮುದ್ರವನ್ನು ಸೇರುತ್ತೋ ಹಾಗೆಯೇ ಈ ಇಡೀ ದೇಹದಲ್ಲಿ ನಮ್ಮ ಎಲ್ಲ ಹಾರ್ಮೋನ್ಸ್ಗಳು ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಆಗಿದೆ. ಒಂದು ಹಾರ್ಮೋನ್ಸಲ್ಲಿ ವ್ಯತ್ಯಾಸ ಬಂದಾಗ, ಉದಾಹರಣೆಗೆ ನಿಮ್ಮಲ್ಲಿ ಈಗ ಡಯಾಬಿಟಿಸ್ ಬಂದಿದೆ ಅಂತಂದರೆ ಅದು ಕೂಡ ಇನ್ಸುಲಿನ್ ಅನ್ನುವಂಥ ಹಾರ್ಮೋನ್ ಸಮಸ್ಯೆಯಿಂದ ಬಂದಿರುವಂಥದ್ದು. ಸೊ ದಯವಿಟ್ಟು ನೀವು ನಿಮ್ಮ ಹಾರ್ಮೋನ್ಸ್ಗಳ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ಳದೆ ಹೋದಲ್ಲಿ ಡಯಾಬಿಟಿಸ್ ಬಂದ ಒಂದೇ ವರ್ಷದಲ್ಲಿ, ಎರಡೇ ವರ್ಷದಲ್ಲಿ ನಿಮಗೆ ಥೈರಾಯ್ಡ್ ಕೂಡ ಬರಬಹುದು, ಅಥವಾ ನಿಮಗೆ ಈ ಮುಟ್ಟಿನ ಸಂಬಂಧಿ ಸಮಸ್ಯೆಗಳು ಕೂಡ ಬರಬಹುದು, ಅಥವಾ ಇತರೆ ಹಾರ್ಮೋನ್ಸ್ಗಳ ಸಮಸ್ಯೆಗಳು ಖಂಡಿತವಾಗಿ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಅಥವಾ ನೀವೀಗ ಪೆರಿಮೆನೋಪಾಸಲ್ ಪೀರಿಯಡಲ್ಲಿದ್ದರೆ, ಅಂದರೆ ಮುಟ್ಟು ನಿಲ್ಲುವಂತಹ ಸಮಯ, ಆ ಒಂದು ಸಮಯದಲ್ಲಿ ನೀವಿದ್ದೀರಾ ಅಂತಂದರೆ, ಅಥವಾ ಈಗಷ್ಟೇ ಮೆನಾರ್ಕೆ ಅಂದರೆ ಈಗಷ್ಟೇ ಋತುಮತಿ ಆಗ್ಲಿಕ್ಕೆ ಶುರುವಾಗಿದ್ದಾರೆ ನಿಮ್ಮ ಮನೆಯಲ್ಲಿ ಮಕ್ಕಳು, ಇನ್ನೇನು ಋತುಸ್ರಾವ ಶುರುವಾಗಿದೆ ಅನ್ನುವಂತಹ ಸಮಯದಲ್ಲಿದ್ದರೆ, ಆಗ ನೀವು ಹಾರ್ಮೋನ್ಸ್ಗಳ ಬಗ್ಗೆ ಕಾಳಜಿ ತೆಗೆದುಕೊಳ್ಳದಿದ್ರೆ ಆ ಒಂದು ಯಂಗ್ ಅಡಲ್ಟ್ ಅನ್ನುವಂಥದ್ದು, ಆ ಒಂದು ಟೀನೇಜಲ್ಲಿ ಕೂಡ ಹಾರ್ಮೋನಲ್ ವ್ಯತ್ಯಾಸ ಆಗುವ ಸಾಧ್ಯತೆ ಇರುತ್ತೆ. ಪಿ ಸಿ ಒ ಡಿಯಿಂದ ಹಿಡಿದು ಹೈಪೋಥೈರಾಯ್ಡಿಸಮ್, ಹೈಪರ್ಥೈರಾಯ್ಡಿಸಮ್ ಮೊದಲಾದಂತಹ ಕಾಯಿಲೆಗಳು ಬರುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ದಯವಿಟ್ಟು ಆ ಒಂದು ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರ್ಥೈರಾಯ್ಡಿಸಮ್ ಇರ್ಬೋದು, ಅಥವಾ ಹಾರ್ಮೋನ್ಗಳ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆಗಳಿರ್ಬೋದು, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇದು ನಿಮ್ಮ ಇಡೀ ಒಂದು ಜೀವನದ ಗುಣಮಟ್ಟವನ್ನೇ ಕಮ್ಮಿ ಮಾಡ್ತಾ ಬರುತ್ತೆ. ಮನಸ್ಸು ಪ್ರಶಾಂತವಾಗಿರಲ್ಲ, ದೇಹ ಸುಂದರವಾಗಿರಲ್ಲ, ಕೂದಲು ಚೆನ್ನಾಗಿರಲ್ಲ, ಜೀರ್ಣಕ್ರಿಯೆ ಆಗ್ತಾ ಇರಲ್ಲ, ನಿದ್ದೆ ಚೆನ್ನಾಗಿ ಬರ್ತಿರಲ್ಲ, ದೇಹ ತೂಕ ಹೆಚ್ಚು ಅಥವಾ ಕಮ್ಮಿ ಹಿಂಗಾಗಿದ್ದಾಗ ಒಂದು ಮನುಷ್ಯ ನೆಮ್ಮದಿಯಿಂದ ಇರಕ್ಕೆ ಹೆಂಗೆ ತಾನೇ ಸಾಧ್ಯ? ಅಂದ್ರೆ ಈಗ ಕಾಲು ನೋವು ಬಂದ್ರೆ ಬರೀ ಕಾಲು ನೋವು ಅಷ್ಟೇ ಎಫೆಕ್ಟ್ ಆಗಿರುತ್ತೆ. ಆದ್ರೆ ಹಾರ್ಮೋನ್ಗಳ ಸಮಸ್ಯೆ ಬಂದ್ರೆ ಅದು ನಿಮ್ಮ ಇಡೀ ಜೀವನದ ಪ್ರತಿಯೊಂದು ಗುಣಮಟ್ಟವನ್ನ ಹಾಳು ಮಾಡ್ತಾ ಬರುತ್ತೆ. ದೇಹದ ಪ್ರತಿಯೊಂದು ಅಂಗಾಂಗವನ್ನ, ಮನಸ್ಸಿನ ಪ್ರತಿಯೊಂದು ಕೆಲಸ ಕಾರ್ಯವನ್ನ, ನೆನಪಿನ ಶಕ್ತಿಯನ್ನ, ಕಾನ್ಸಂಟ್ರೇಷನ್ ಅನ್ನ, ಫೋಕಸ್ ಅನ್ನ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಹಾಗಾಗಿ ಈ ಒಂದು ಹಾರ್ಮೋನ್ಗಳ ಸಮಸ್ಯೆಯಲ್ಲಿ ನೀವು ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಬೇಕು. ಇವತ್ತು ಮುಖ್ಯವಾಗಿ ನಾವು ಥೈರಾಯ್ಡ್ ಹಾರ್ಮೋನ್ಗಳ ಬಗ್ಗೆ ಮಾತಾಡುವಾಗ ಇದೆಲ್ಲದೂ ಕೂಡ ಇದಕ್ಕೆ ಕೂಡ ಅಪ್ಲೈ ಆಗುತ್ತೆ. ಅಷ್ಟೇ ಅಲ್ಲದೆ ಥೈರಾಯ್ಡ್ ಸಮಸ್ಯೆಗಳು ಬಂದಾಗ ಮೊಟ್ಟ ಮೊದಲು ನೀವು ಅವಾಯ್ಡ್ ಮಾಡಬೇಕಾಗಿರೋದೇನಂತಂದ್ರೆ ಅತ್ಯಂತ ಹೆಚ್ಚಿನ ಮೆಟಾಲಿಕ್ ಪ್ರಿಪ್ರೇಷನ್ಸ್ಗಳನ್ನ ನಿಮ್ಮ ದೇಹಕ್ಕೆ ಹೋಗ್ಲಿಕ್ಕೆ ಕೊಡಬಾರ್ದು. ಅದರಲ್ಲೂ ಎಸ್ಪೆಷಲಿ ನೀವೇನಾದರೂ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಕುಡಿಯುವಂಥದ್ದು, ಬೆಳ್ಳಿಯ ಬಟ್ಟಲಲ್ಲಿ ಊಟ ಮಾಡುವಂಥದ್ದು, ಈ ರೀತಿಯಾಗಿ ಬೇರೆ ಬೇರೆ ಕಾರಣಕ್ಕೆ ಮೆಟಾಲಿಕ್ ವಸ್ತುಗಳನ್ನು ನಿಮ್ಮ ದಿನನಿತ್ಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ಕಡಿಮೆ ಮಾಡಿ. ಯಾಕಂದರೆ ಈ ಒಂದು ಮೆಟಾಲಿಕ್ ಕಂಟೆಂಟ್ಗಳು ಅಗತ್ಯಕ್ಕಿಂತ ಹೆಚ್ಚಾಗಿ ನಿಮ್ಮ ದೇಹವನ್ನು ಸೇರಿದರೆ ನಿಮ್ಮ ಈ ಒಂದು ಥೈರಾಯ್ಡ್ ಸಮಸ್ಯೆ, hypothyroidism ಇರ್ಬೋದು, ಹೈಪರ್ಥೈರಾಯ್ಡಿಸಮ್ ಇರ್ಬೋದು, ಅದನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ರೀತಿಯ ಮೆಟಾಲಿಕ್ ಪ್ರಿಪ್ರೇಷನ್ಸ್ಗಳಿಂದ, ಎಲ್ಲ ರೀತಿಯ ಮೆಟಾಲಿಕ್ ವಸ್ತುಗಳಿಂದ ನೀವು ಎಷ್ಟರ ಮಟ್ಟಿಗೆ ದೂರ ಇರ್ತೀರೋ ಅಷ್ಟು ನಿಮ್ಮ ಥೈರಾಯ್ಡ್ ಸಮಸ್ಯೆ ಬೇಗ ಗುಣಪಡಿಸಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆಯೇ ಥೈರಾಯ್ಡ್ ಸಮಸ್ಯೆಗಳು ಅಂತ ಬಂದಾಗ ಆಹಾರದಲ್ಲಿ ಕೆಲವೊಂದು ಈ ಗಡ್ಡೆ ಕೋಸುಗಳು, ಅತಿಯಾದ ಹೆಚ್ಚು ಪ್ರಮಾಣದಲ್ಲಿ ಬಾಳೆಹಣ್ಣನ್ನು ತಿನ್ನುವಂಥದ್ದು, ಈ ರೀತಿಯ ಆಹಾರವನ್ನು ನೀವು ಸ್ವಲ್ಪ ಕಡಿಮೆ ಮಾಡ್ತಾ ಬರಬೇಕು. ಎಲ್ಲ ರೀತಿಯ ಕೋಸುಗಳು ಬಂತು, ಎಲೆ ಕೋಸಿರ್ಬೋದು, ಗಡ್ಡೆ ಕೋಸಿರ್ಬೋದು, ಹೂಕೋಸುಗಳಿರ್ಬೋದು, ಎಲ್ಲ ಕೋಸುಗಳ ಸೇವನೆಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಪಾಲಕ್ ಸೊಪ್ಪನ್ನು ನೀವು ಆಹಾರ ಸೇವನೆಯಲ್ಲಿ ಅವಾಯ್ಡ್ ಮಾಡಬೇಕು. ಎಲ್ಲರೂ ಕೂಡ ಪಾಲಕ್ ಹೆಲ್ದಿ ಅಂತ ಅಂದ್ಕೊಂಡು ಪಾಲಕಿಂದ ಜ್ಯೂಸನ್ನು ಮಾಡಿ ಕುಡಿತಾ ಇರ್ತಾರೆ. ಆದರೆ ನೀವು ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇರೋರಾದರೆ ನೀವು ಪಾಲಕನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ನಿಮ್ಮ ಥೈರಾಯ್ಡ್ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂದರೆ ಅದರಲ್ಲಿರುವಂತಹ ಕೆಲವೊಂದಿಷ್ಟು ಅಂಶಗಳು ನಿಮ್ಮ ಥೈರಾಯ್ಡ್ ಗ್ರಂಥಿಯ ಕೆಲಸವನ್ನು ಇನ್ನಷ್ಟು ಇಂಬ್ಯಾಲೆನ್ಸ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಪಾಲಕ್ ಹಾಗೂ ಎಲ್ಲ ಗಡ್ಡೆಕೋಸುಗಳು ಮತ್ತು ಅತಿಯಾದ ಪ್ರಮಾಣದಲ್ಲಿ ಬಾಳೆಹಣ್ಣನ್ನು ತಿನ್ನುವಂಥದ್ದು ಹಾಗೂ ಎಲ್ಲ ಮೆಟಾಲಿಕ್ ಪ್ರಿಪ್ರೇಷನ್ಸ್ಗಳಲ್ಲಿ ಆಹಾರ ಸೇವನೆ ಮಾಡುವಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಚಿಕಿತ್ಸೆಗಳು ಅಂತ ಬಂದಾಗ Panchakarma ದಲ್ಲಿ ಥೈರಾಯ್ಡ್ ಸಮಸ್ಯೆ ಈಗಾಗಲೇ ಇನ್ನೇನು ಈಗ ಒಂದು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಬಂದಿದೆ ಅಂತಂದರೆ ನೀವೇನು ಮಾಡ್ಬೋದು, ನೀವು ವಿರೇಚನ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೂಲಕ ಈ ಒಂದು ಥೈರಾಯ್ಡ್ ಸಮಸ್ಯೆಯನ್ನು ಸಂಪೂರ್ಣವಾಗಿ ಸರಿಪಡಿಸ್ಕೊಳ್ಳಿಕ್ಕಾಗತ್ತೆ. ಆದರೆ ಈಗಾಗಲೇ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ, ತುಂಬ ವರ್ಷಗಳೇ ಕಳೆದಿದೆ ಅಂದಾಗ ಇಲ್ಲಿ ವಿರೇಚನ ಚಿಕಿತ್ಸೆ ಹಾಗೂ ಬಸ್ತಿ ಚಿಕಿತ್ಸೆ ಎರಡೂ ಕೂಡ ಬೇಕಾಗತ್ತೆ. ಈ ಎರಡೂ ಚಿಕಿತ್ಸೆಯನ್ನು ಒಟ್ಟಿಗೆ ತೆಗೆದುಕೊಂಡಾಗ ಖಂಡಿತವಾಗಿ ನಾವು ನಿಮ್ಮ ಥೈರಾಯ್ಡ್ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ಎಷ್ಟು ಸಮಯ ಬೇಕು? ಈಗ ಚಿಕಿತ್ಸೆ ತಗೊಂಡ ತಕ್ಷಣ ಹತ್ತು ದಿನ ಚಿಕಿತ್ಸೆ ತಗೊಂಡ್ರೆ ಹನ್ನೊಂದನೇ ದಿನ ಸರಿಯಾಗ್ಬಿಡತ್ತಾ, ಇಪ್ಪತ್ತು ದಿನ ಚಿಕಿತ್ಸೆ ತಗೊಂಡ್ರೆ ಇಪ್ಪತ್ತೊಂದನೇ ದಿನ ಸರಿಯಾಗ್ಬಿಡತ್ತಾ ಅನ್ನುವಂಥ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಮೂಡ್ತಾ ಇದ್ದಿರ್ಬೋದು.
ಈ ರೀತಿಯಾದ ಒಂದು ಕರೆಕ್ಷನ್ ಆಗಬೇಕು ಅಂದಾಗ, ಅಷ್ಟೇ ಅಲ್ಲದೆ ನಿಮ್ಮ ದೇಹದಲ್ಲಿ ಮೂರು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷದಿಂದ ಇಷ್ಟೊಂದು ವರ್ಷಗಳಿಂದ ಇದ್ದಂತಹ ಈ ಒಂದು ಹಾರ್ಮೋನ್ಗಳನ್ನು ನಾವು ಸರಿಪಡಿಸಬೇಕು ಅಂದಾಗ ಅದು ಕೂಡ ಹಂತ ಹಂತವಾಗಿಯೇ ನಡೀತಾ ಇರಬೇಕಾಗತ್ತೆ. ಸೊ ಈ ಹಂತ ಹಂತವಾಗಿ ಆಗ್ತಾ ಹೋಗುವಾಗ ಮೊದಲು ಚಿಕಿತ್ಸೆ ಆಗತ್ತೆ. ಚಿಕಿತ್ಸೆಯ ನಂತರದಲ್ಲಿ ಮೂರು ತಿಂಗಳುಗಳ ಕಾಲ ಅಥವಾ ಆರು ತಿಂಗಳುಗಳ ಕಾಲ ನಿಮಗೆ ಔಷಧೀಯ ಸೇವನೆಯ ಅಗತ್ಯವೂ ಇರುತ್ತೆ. ಸರಿಯಾದ ರೀತಿಯ ಆಹಾರದ ಒಂದು ಪಾಲನೆ, ಔಷಧೀಯ ಸೇವನೆ, ಅದರ ಜೊತೆಯಲ್ಲಿ ದಿನಚರಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಹಾಗೂ ಮಾನಸಿಕ ಒತ್ತಡದ ನಿವಾರಣೆಗಾಗಿ ಧ್ಯಾನ, ಪ್ರಾಣಾಯಾಮ ಮುಂತಾದ ಪ್ರಾಕ್ಟೀಸ್ಗಳನ್ನು ಪ್ರತಿನಿತ್ಯ ಮಾಡ್ತಾ ಹೋದರೆ ಖಂಡಿತವಾಗಿ ನೀವು ಈ ಹಾರ್ಮೋನ್ಗಳ ಹಾರ್ಮೋನಲ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ ಇದೆ. ಇನ್ನು ಯಾವ ರೀತಿಯ ದಿನಚರಿಯ ಬದಲಾವಣೆ, ನಿಮ್ಮ ದಿನಚರಿಯನ್ನು ಸ್ವಲ್ಪ ಆಕ್ಟಿವ್ ಆಗಿರೋ ಥರ ನೋಡ್ಕೊಳ್ಬೇಕು. ತುಂಬ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ, ತುಂಬ ಹೊತ್ತು ಕೂತಲ್ಲೇ ಕೂತಿರ್ತೀರಾ ಅಂತಂದರೆ ನೀವು ಮನಸ್ಸು ಮಾಡಿ ಒಂದು ಸ್ವಲ್ಪ ನಿಮ್ಮ ಚಟುವಟಿಕೆಗಳನ್ನು ಹೆಚ್ಚಿಸಿಕೊಳ್ಬೇಕು. ಪ್ರತಿನಿತ್ಯ ಆಕ್ಟಿವ್ ಆದಂಥ ಲೈಫ್ ಸ್ಟೈಲನ್ನು ಫಾಲೋ ಮಾಡೋದು, ಕನಿಷ್ಠ ಮುಕ್ಕಾಲು ಗಂಟೆ ಆದರೂ ವ್ಯಾಯಾಮಕ್ಕಾಗಿ ಮೀಸಲಿಡುವಂಥದ್ದು, ಹಾಗೆಯೇ ರಾತ್ರಿ ಬೇಗ ಮಲಗೋದು, ಬೆಳಿಗ್ಗೆ ಬೇಗ ಎದ್ದೇಳುವಂಥದ್ದು, ಧ್ಯಾನ, ಪ್ರಾಣಾಯಾಮ, ಮುದ್ರೆಗಳ ಪ್ರಾಕ್ಟೀಸನ್ನು ಮಾಡುವಂಥದ್ದು ನಿಮ್ಮ ಥೈರಾಯ್ಡ್ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ಹೆಚ್ಚಿನ ಸಹಾಯವನ್ನು ಮಾಡುತ್ತೆ. ಇನ್ನು ಮುದ್ರೆ ಅಂತ ಬಂದಾಗ ಯಾವ ಮುದ್ರೆಯನ್ನು ಮಾಡ್ಬೋದು? ಸುರಭಿ ಮುದ್ರೆ ಅನ್ನುವಂಥದ್ದು ಥೈರಾಯ್ಡ್ ಸಮಸ್ಯೆಗಳನ್ನು, hypothyroidism ಆಗಿರಲಿ ಹೈಪರ್ ಥೈರಾಯ್ಡಿಸಮ್ ಆಗಿರಲಿ, ಎರಡೂ ರೀತಿಯ ಸಮಸ್ಯೆಗಳಲ್ಲಿ ಕೂಡ ಸುರಭಿ ಮುದ್ರೆಯನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಈ ಒಂದು ಥೈರಾಯ್ಡ್ ಸಮಸ್ಯೆ ಸರಿಯಾಗ್ತಾ ಬರುತ್ತೆ. ಸುರಭಿ ಮುದ್ರೆಯನ್ನು ಮಾಡುವಾಗ ಈ ಎರಡು ಬೆರಳುಗಳನ್ನ ಉಲ್ಟಾ ಬಲ್ಟಾ ಅಂದರೆ ನಿಮಗೆ ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಾ ಇರೋ ರೀತಿಯಲ್ಲಿ ಈ ರೀತಿಯಲ್ಲಿ ನಿಮ್ಮ ಫಿಂಗರ್ಸ್ಗಳನ್ನು ನೀವು ಸೇರಿಸ್ಕೊಳ್ಬೇಕು. ನಂತರ ಕೈಯನ್ನು ಈ ರೀತಿಯಾಗಿ ತೆಗೆದಿಟ್ಕೊಳ್ಳೋಂಥ. ಸೊ ಈ ಸುರಭಿ ಮುದ್ರೆಯನ್ನು ಪ್ರತಿನಿತ್ಯ ಕನಿಷ್ಠ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಅಥವಾ ಬೆಸ್ಟ್ ಅಂತ ಅಂದರೆ ನಲವತ್ತೆಂಟು ನಿಮಿಷಗಳ ಕಾಲ ಪ್ರತಿನಿತ್ಯ ಮಾಡೋದ್ರಿಂದ, ಅದರ ಜೊತೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ನೀವು ಪಠಣ ಮಾಡೋದ್ರಿಂದ ನಿಮ್ಮ ಒಂದು ಥೈರಾಯ್ಡ್ ಸಮಸ್ಯೆಯಲ್ಲಿ ಹೆಚ್ಚಿನ ಒಳ್ಳೆಯ ಒಂದು ರಿಸಲ್ಟನ್ನು ನಾವು ನೋಡಲಿಕ್ಕಾಗತ್ತೆ. ತುಂಬ ಬೇಗ ಅದನ್ನು ರಿಕವರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಪ್ರಾಣಾಯಾಮ ಅಂತ ಬಂದಾಗ ಅನುಲೋಮ ವಿಲೋಮ, ಅದರ ಜೊತೆಯಲ್ಲಿ ಭ್ರಮರಿ ಪ್ರಾಣಾಯಾಮ ನಿಮಗೆ ಅತ್ಯಂತ ಹೆಚ್ಚಿನ ಸಹಾಯವನ್ನು ಮಾಡುವಂತಹ ಪ್ರಾಣಾಯಾಮಗಳಾಗಿವೆ. ಇದೆಲ್ಲದನ್ನು ಕೂಡ ನೀವು ಫಾಲೋ ಮಾಡಿಕೊಂಡು ಈ ಎಲ್ಲ ಪದ್ಧತಿಗಳನ್ನು ಅನುಸರಿಸಿಕೊಂಡು Panchakarma ಚಿಕಿತ್ಸೆ ಹಾಗೂ ನಮ್ಮ ayurveda ಪದ್ಧತಿಯ ಇಲ್ಲಿಯೇ ಬೆಳೆದು ತಯಾರಿಸಿದಂತಹ ಔಷಧಿಗಳ ಸಹಾಯದಿಂದ ನೀವು ಖಂಡಿತವಾಗಿ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬರ್ಬೋದು. ಹಾಗಿದ್ರೆ ನಮ್ಮಲ್ಲಿ ಚಿಕಿತ್ಸೆಯನ್ನು ಯಾವ ರೀತಿ ಪಡ್ಕೊಳ್ಬೋದು? ನಮ್ಮಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋದಾದರೆ ನೀವು ಹತ್ತಿರದವರಾದರೆ ಖಂಡಿತವಾಗಿ ಇಲ್ಲಿಯೇ ಬಂದು ಚೆಕಪ್ಪನ್ನು ಮಾಡಿಸ್ಕೊಂಡು ನಿಮ್ಮ ದೇಹದ ಪ್ರಕೃತಿ ಹೇಗಿದೆ, ನಿಮ್ಮ ದೇಹಕ್ಕೆ ಯಾವ ಚಿಕಿತ್ಸೆ ಅಗತ್ಯ ಇದೆ ಅನ್ನುವ ಬೇಸಿಸ್ ಮೇಲೆ ನೀವು ಚಿಕಿತ್ಸೆಯನ್ನು, ಔಷಧಿಯನ್ನು ಪಡ್ಕೊಳ್ಬೋದು. ಅಯ್ಯೋ ಇಲ್ಲ ಮೇಡಮ್, ನಾವು ತುಂಬ ದೂರದಲ್ಲಿದ್ದೀವಿ, ಬೆಂಗಳೂರಲ್ಲಿದ್ದೀವಿ, ತುಮಕೂರಲ್ಲಿದ್ದೀವಿ, ದಾವಣಗೆರೆಯಲ್ಲಿದ್ದೀವಿ, ಬೇರೆ ರಾಜ್ಯದಲ್ಲಿದ್ದೀವಿ, ಬೇರೆ ದೇಶದಲ್ಲಿದ್ದೀವಿ, ಸೊ ನಮಗೆ ಅಲ್ಲಿಗೆ ಬಂದು ಚೆಕಪ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನುವರಿಗೋಸ್ಕರ Online consultation ಕೂಡ ಲಭ್ಯ ಇರುತ್ತೆ. ತೆರೆ ಮೇಲೆ ಬರ್ತಾ ಇರುವಂಥ ಸಂಖ್ಯೆಗೆ ಆನ್ಲೈನ್ consultation ಅಂತ ಒಂದು ಸಂದೇಶವನ್ನು ಕಳಿಸಿ, ಆಗ ಆನ್ಲೈನ್ ಕನ್ಸಲ್ಟೇಷನನ್ನು ಯಾವ ರೀತಿ ಬುಕ್ ಮಾಡ್ಕೊಳ್ಬೋದು ಅನ್ನೋ ಎಲ್ಲ ವಿವರಗಳು ನಿಮಗೆ ವಾಟ್ಸಪ್ಪಲ್ಲಿ ಬರುತ್ತೆ. ಆ ರೀತಿಯಲ್ಲಿ ನೀವು ಆನ್ಲೈನನ್ನು ಸ ಕನ್ಸಲ್ಟೇಷನನ್ನು ಬುಕ್ಕಿಂಗ್ ಮಾಡ್ಕೊಳ್ಬೋದು. ಬುಕ್ಕಿಂಗ್ ಮಾಡಿಕೊಂಡು ಒಂದು ಎರಡು ಮೂರು ನಾಲ್ಕು ದಿನಗಳ ಒಳಗಾಗಿ ನಿಮಗೆ ಕನ್ಸಲ್ಟೇಷನನ್ನು ಅರೇಂಜ್ ಮಾಡಿಸಿ ಕೊಡ್ತಾರೆ. ಆಗ ನೀವು ಸ್ವತಃ ನನ್ನ ಜೊತೆಯಲ್ಲಿಯೇ ಮಾತನಾಡಿ ನಿಮ್ಮ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಚರ್ಚೆಯನ್ನು ಮಾಡಿ ಯಾವ ರೀತಿಯಲ್ಲಿ ಇದಕ್ಕೆ ನಾವು ಚಿಕಿತ್ಸೆಯನ್ನು ಮಾಡ್ಬೋದು, ಯಾವ ರೀತಿಯಲ್ಲಿ ಔಷಧಿಯನ್ನು ನೀಡಬಹುದು ಅನ್ನೋ ಒಂದು ವಿವರಣೆಯನ್ನು ನಾನು ಕೊಡ್ತೀನಿ. ಅಷ್ಟೇ ಅಲ್ಲದೆ ಔಷಧಿಯ ಅಗತ್ಯ ಇದ್ದಲ್ಲಿ ಇಲ್ಲಿಯೇ ನಮ್ಮ ಈ ಒಂದು ಔಷಧಿಯ ವನವನ್ನು ನೀವು ನೋಡ್ತಾ ಇದ್ದೀರಾ. ಈ ಔಷಧಿಯ ವನದಲ್ಲಿಯೇ ಬೆಳೆದಂತಹ ಔಷಧಿ ಸಸ್ಯಗಳನ್ನು ಬಳಸಿ ಔಷಧಿಯನ್ನು ನಿಮಗೋಸ್ಕರ ತಯಾರಿಸಿ ಅದನ್ನು ನಿಮ್ಮ ಮನೆಗೆ ಕಳಿಸಿಕೊಳ್ಳುವಂತಹ ಒಂದು ಇಂಡಿಯನ್ ಪೋಸ್ಟ್ ಮೂಲಕ ನಾವಿದನ್ನ ಕೊರಿಯರ್ ಅಥವಾ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ. ಆ ರೀತಿಯಾಗಿ ಔಷಧಿಯನ್ನು ನಿಮ್ಮ ಮನೆಗೆ ನಾವು ಕಳಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. ಹಾಗೆ ಅಲ್ಲದೆ ಏನಾದರೂ ಚಿಕಿತ್ಸೆಯ ಅಗತ್ಯ ಇದೆ, ನಾಡಿ ಪರೀಕ್ಷೆಯ ಅಗತ್ಯ ಇದೆ ಅಂದರೆ ಇಲ್ಲಿಯೇ ಬರಲಿಕ್ಕೆ ಕೂಡ ನಾವು ಸಜೆಷನನ್ನು ಕೊಡ್ತೀವಿ. ಸೊ ನಾಡಿ ಪರೀಕ್ಷೆಗೆ ನೀವು ಇಲ್ಲೇ ಬರೋದಾದರೆ ಕನಿಷ್ಠ ಎರಡು ದಿನಗಳ ಒಂದು ಸಮಯವನ್ನು ಇಟ್ಕೊಳ್ಬೇಕಾಗತ್ತೆ. ದೂರದಿಂದ ಬರೋವರ ಗಮನಕ್ಕಾಗಿ ಎರಡು ದಿನಗಳ ರಜೆಯನ್ನು ನೀವು ಸ್ಯಾಟರ್ಡೆ, ಸಂಡೇ ಅಥವಾ ಗೌರ್ಮೆಂಟ್ ಹಾಲಿಡೇಸ್ ಅಥವಾ ಬೇರೆ ಯಾವುದೇ ನಿಮಗೆ ಅನುಕೂಲವಾದಂತಹ ಎರಡು ದಿನಗಳನ್ನು ಮೊದಲೇ ಇಲ್ಲಿ ಕರೆ ಮಾಡಿ ಬುಕ್ಕಿಂಗನ್ನು ಮಾಡಿಟ್ಕೊಂಡು ನಾಡಿ ಪರೀಕ್ಷೆಗೆ ಕೂಡ ಬರ್ಬೋದು. ನಾಡಿ ಪರೀಕ್ಷೆಗೆ ಬರುವಾಗ ಮೊದಲಿನ ದಿನ ಇಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಚೆಕ್ ಇನ್ ಇರುತ್ತೆ. ನೀವು ಬೆಳಗ್ಗೆ ಇಲ್ಲಿ ಬಂದು ಆ ಇಡೀ ದಿನ ನೀವು ರಿಲ್ಯಾಕ್ಸ್ ಆಗಬೇಕು, ಸಂಪೂರ್ಣವಾದ ವಿಶ್ರಾಂತಿಯನ್ನು ಪಡ್ಕೊಳ್ಬೇಕು. ಆವತ್ತಿನ ದಿನ ಬೇಕಿದ್ರೆ ಗೋಕರ್ಣದ ಆತ್ಮಲಿಂಗ ಮಹಾಬಲೇಶ್ವರನ ದರ್ಶನವನ್ನು ಮಾಡುವಂಥದ್ದು, ಮಹಾಗಣಪತಿ ಆಶೀರ್ವಾದವನ್ನು ಮಾಡುವಂಥದ್ದು ಅದನ್ನೆಲ್ಲ ಮಾಡ್ಬೋದು. ಆದರೆ ಕಂಪ್ಲೀಟಾಗಿ ಗೋಕರ್ಣಕ್ಕೆ ಬಂದು ನೀವು ಉಳಿದುಕೊಂಡು ರೆಸ್ಟಲ್ಲಿ ಇರಬೇಕು. ನಂತರ ಅದರ ಮಾರನೆಯ ದಿನ ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಆರರಿಂದ ಎಂಟು ಗಂಟೆಯ ಮಧ್ಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ನಾಡಿ ಪರೀಕ್ಷೆಯನ್ನು ಮಾಡುವಂಥ ಒಂದು ಕ್ರಮ. ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಅವರು ನಾಲ್ಕು ತಲೆಮಾರುಗಳಿಂದ ಮಾಡಿಕೊಂಡು ಬರ್ತಾ ಇರುವಂತಹ ಈ ಒಂದು ನಾಡಿ ಪರೀಕ್ಷಾ ಪದ್ಧತಿ ನಮ್ಮ ಕುಟುಂಬದಲ್ಲಿರುವಂಥದ್ದು. ಸೊ ಈ ನಾಡಿ ಪರೀಕ್ಷಾವನ್ನು ನೀವು ಅವತ್ತು ಮಾಡಿಸ್ಕೊಂಡು ಏನೇನಾಗ್ತಾ ಇದೆ, ಹೇಗಿದೆ, ಯಾವ ರೀತಿಯ ಒಂದು ಚಿಕಿತ್ಸೆ ಅಥವಾ ವಾತ ಪಿತ್ತ ಕಫಗಳಲ್ಲಿ ಎಷ್ಟು ವೇರಿಯೇಷನ್ಸ್ ಆಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ನಿಮಗೆ ಚಿಕಿತ್ಸೆಯನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಹಾಗೆ ಔಷಧಿಯನ್ನು ಕೊಡ್ತೀವಿ. ಸೊ ಔಷಧಿಯನ್ನು ತೆಗೆದುಕೊಂಡು ಚಿಕಿತ್ಸೆಯ ಪ್ಲ್ಯಾನಿಂಗನ್ನು ಅರ್ಥ ಮಾಡಿಕೊಂಡು ನೀವು ಮತ್ತೆ ಪುನಃ ನಿಮ್ಮ ಊರಿಗೆ ಹೋಗ್ಬೋದು. ಯಾವಾಗ ಈ ಚಿಕಿತ್ಸೆಗೆ ನಾವು ಡೇಟ್ಸನ್ನು ಕೊಟ್ಟಿರ್ತೀವಿ ಅಥವಾ ನಿಮಗೆ ಅನುಕೂಲವಾದ ಡೇಟ್ಸಿಗೆ ಇಲ್ಲಿ ಅವೈಲಬಿಲಿಟಿ ಇದ್ದರೆ ಅದನ್ನು ಬುಕ್ಕಿಂಗ್ ಮಾಡಿಕೊಂಡು ಮತ್ತೆ ಪುನಃ ನಮ್ಮ ಸಂಸ್ಥೆಗೆ ಚಿಕಿತ್ಸೆಯನ್ನು ಪಡ್ಕೊಳ್ಳಿಕ್ಕೆ ನೀವು ಬರ್ಬೋದು. ಸೊ ಇದಿಷ್ಟರ ಜೊತೆಯಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತಾ ಅನ್ನುವಂಥದ್ದು ಹೆಚ್ಚಿನ ಜನರ ಒಂದು ಪ್ರಶ್ನೆ ಇರುತ್ತೆ. ಖಂಡಿತವಾಗಿ ನಿಮ್ಮ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಆಯುಷ್ ಕವರೇಜ್ ಅನ್ನುವಂಥದ್ದು ಇದ್ದದಿದ್ದರೆ ಖಂಡಿತವಾಗಿ ನಿಮಗೆ ಕ್ಲೈಮ್ ಆಗುತ್ತೆ.
ಅಗೇನ್ ನಿಮ್ಮ ಇನ್ಶೂರೆನ್ಸ್ ಕ್ಲೇಮಿಂಗ್ ಬಗ್ಗೆ ನೀವು ನಿಮ್ಮ ಇನ್ಶೂರೆನ್ಸ್ ಕಂಪನಿಯ ಜೊತೆ ಮಾತಾಡಬೇಕು. ನಮಗೆ ಯಾವುದೇ ಡೈರೆಕ್ಟ್ ಆದ ಟೈಅಪ್ ಇಲ್ಲದೇ ಇರುವ ಕಾರಣ, ಕ್ಯಾಶ್ಲೆಸ್ ವ್ಯವಹಾರ ಇಲ್ಲದೇ ಇರುವ ಕಾರಣ, ನೀವು ಇಲ್ಲಿ ಪೇ ಮಾಡಿ ಚಿಕಿತ್ಸೆಯನ್ನು ತೆಗೆದುಕೊಂಡ ಮೇಲೆ ನಿಮಗೆ ಇನ್ಶೂರೆನ್ಸಿಂದ ಅದನ್ನು ವಾಪಸ್ ನೀವು ಪಡೆದುಕೊಳ್ಬಹುದು, ಅದನ್ನ ನೀವು ಕ್ಲೇಮ್ ಮಾಡಿ ಪಡೆದುಕೊಳ್ಳಬಹುದು. ಅದಕ್ಕೆ ಬೇಕಾದಂತಹ ಎಲ್ಲ ಕಾಗದ ಪತ್ರವನ್ನು ಹಾಗೆ ಡಾಕ್ಯುಮೆಂಟ್ಸ್ಗಳನ್ನು ನಾವು ಸಿದ್ಧಪಡಿಸಿ ಕೊಡ್ತಾ ಇರ್ತೇವೆ. ಸೊ ದಯವಿಟ್ಟು ಈ ಎಲ್ಲ ಮಾಹಿತಿಗಳನ್ನು ನೀವು ಪಡೆದುಕೊಂಡು ನಿಮ್ಮ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಆರೋಗ್ಯ ಅನ್ನುವಂಥದ್ದನ್ನು ನಾವು ಸ್ವತಃ ಸರಿಯಾದ ರೀತಿಯ ಪ್ರಯತ್ನದಿಂದ ಪಡೆದುಕೊಳ್ಬೇಕೇ ಹೊರತು ತನ್ನಿಂತಾನೇ ಬಂದು ನನಗೆ ಆರೋಗ್ಯ ಬೀಳಲಿ ಅಂತಂದರೆ ಸಿಗುವಂಥದ್ದಲ್ಲ. ನಾವು ನಮ್ಮ ಸ್ವಂತ ಪ್ರಯತ್ನವಿಲ್ಲದೆ ಇದ್ದರೆ ಯಾವುದನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ, ಆರೋಗ್ಯವನ್ನೂ ಕೂಡ ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮೆಲ್ಲ ಬಳಗಕ್ಕೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ವಿಡಿಯೋಗಳು, ಅವುಗಳ ಮಾಹಿತಿಗಳು, ಅವುಗಳ ನೋಟಿಫಿಕೇಷನ್ಗಳು ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.